ಅಪ್ಪಾಜಿ, ಊಟ ಮಾಡಿದ್ಯಾ?
ಹಾಂ. ಹಾಂ, ಊಟ ಮಾಡಿದ್ನಮ್ಮ.
ಊಟ ಆತು ನೋಡ್ರಿ. ನಿನ್ನಿದ ವೀಡಿಯೋ ಇವತ್ತು ಮತ್ತೆ ಚಲಾವಣೆ ಐತೆ ನೋಡ್ರಿ. ನಿನ್ನಿದು ಊಟ ಮಾಡೋದು ತೋರಿಸ್ಲಿಲ್ಲ ರೀ, ಯಾಕಂತಂದ್ರೆ ಕರೆಂಟ್ ಹೋಗ್ಬಿಡ್ತಿ. ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಇವತ್ತು ಚಾಲು ಮಾಡೀವಿ. ಮೊನ್ನೆ ನಾವೊಂದು ವೀಡಿಯೋ ಮಾಡಿದ್ವಲ್ಲ, ವೀಡಿಯೋದಾಗ ಅಂದ್ವಲ್ಲ ಗ್ರೈಂಡ್ರಿಂದ, ಅದಕ್ಕೆ ಸಾಕಷ್ಟು ಮಂದಿ ಕಮೆಂಟ್ ಮಾಡ್ಯಾರ,
ಹ್ಞೂ. ಹ್ಞೂ, ಅದೇ.
ಹುಬ್ಳ್ಯಾಗೆಲ್ಲ ಚಲೋ ಸಿಗ್ತೈತಿ ಅಂತ ಅನ್ನಕತ್ಯಾರ. ಇನ್ನೊಂದು ರೀ ಫ್ರೆಂಡ್ಸ, ಚಲೋ ಸಿಗ್ತೈತ್ರಿ.
6,000.
6,000 ಅಂತ ಕಮೆಂಟ್ ಮಾಡ್ಯಾರ ಒಬ್ರು, 3,000, ಒಬ್ರು 6,000 ಅಂತ ಕಮೆಂಟ್ ಮಾಡ್ಯಾರ
5 ಲೀಟ್ರಿಂದ 6,000 ಅಂತ.
ಅಂತ ಮಾಡ್ಯಾರ್ರಿ.
ಹ್ಞೂ.
ನಮಗೂ ತೊಗೋಬೇಕಂತ ಆಸೆ ಐತ್ರಿ. ಆದ್ರೆ ಇಲ್ಲೇ ಕುಷ್ಟಗಿಯಾಗ ಆಗಿತ್ತಂತಂದ್ರೆ ನಾವು ವಾರ ಇಟ್ಟಿಟ್ಟು ವಾರ ಇಟ್ಟಿಟ್ಟು ಅಂತ ನಾವು ಗುಂಪು ಕಟ್ಟಿ ನಮ್ಗೆ ರೂಢ ಐತ್ರಿ. ಅದು 1,000 2,000 ಈ ಥರ ನಮ್ಮ ತಾಕಿದ್ದಾಗಿದ್ದಾಗ ಕೊಟ್ಟು ರೂಢ ಐತಲ್ರಿ. ನಾವು ಹಂಗೆ ಮಾಡ್ಬೇಕನ್ನೋದು ನಮಗೆ ಪ್ಲ್ಯಾನ್ ಇತ್ತು ರೀ. ಆದ್ರೆ ಅದು ಇಲ್ಲಿ ಸಿಗಲ್ಲ ಅಂತ್ರಿ.
ಹುಬ್ಳಿಗೆ ಹೋಗ್ಬೇಕು.
ಹುಬ್ಳಿಗೆ ಹೋಗ್ಬೇಕು. ಹುಬ್ಳಿಗೆ ಹೋಗ್ಬೇಕಲ್ಲ. ಈಗ ಎಂತಿಲ್ಲ ಅಂತಂದ್ರೆ ಒಂದು 10,000 ರೂಪಾಯಿ ನಮ್ಮ ಕೈಯಾಗ ಇಟ್ಕೊಂಡು ಹೋಗ್ಬೇಕ್ರಿ ನಾವು. ಅದು 6,000 ಐತೆ, 5,000 ಐತೆ, 7,000 ಐತೆ, ಅಲ್ಲಿಗೆ ಹೋಗಿಂದ ಗೊತ್ತಾಗತ್ತೆ ರೀ.
ಹ್ಞೂ ಹ್ಞೂ.
ಅಟ್ಲೀಸ್ಟ್ ನಮ್ಮ ಕಡೆ ಒಂದು 1,000 2,000 ಹೆಚ್ಚಿಗಿತ್ತಂದ್ರೆ ನಮಗೇನು ಚಿಂತೆ ಇರಲ್ಲ. ಬೇರೆ ಏನಾರ ನಮಗೆ ತೊಗೋಬೋದು, ಕಡೆಗೆ ಅದನ್ನಾರ ತೊಗೋಬೋದು ಅಂತ ನಮ್ದು ಐತ್ರಿ. ಈಗ ನಮ್ಮ ಕೈಯಾಗ ಅಷ್ಟೊಂದು ದುಡ್ಡು ಇಲ್ಲರಿ ಫ್ರೆಂಡ್ಸ್. ಹಬ್ಬಬ್ಬ ಅಂತಂದ್ರೆ ಒಂದು 2,000 ಐತೆ ನೋಡಿರಿ. ಎಲ್ಲ ಸಂತೆ ಅದ ಐತಪ್ಪ, ರೇಷನ್ ಅದ ಅಂತಂದ್ರೆ 100 200 ತೆಗೆದ್ರು ಒಂದು 2,000 ರೂಪಾಯಿ ಅಂತ ನಮ್ಮ ಕಡೆ ಐತ್ರಿ. 2,000 ರೂಪಾಯಿ ಐತ್ರಿ ನಮ್ಮ ಕಡೆ. ಇನ್ನು ಅಲ್ಲಿ ಹೋಗಿ ಅದೆಲ್ಲ ಇಲ್ಲೇ ನನಗೆ ಕುಷ್ಟಗಿಯಾಗಿದ್ರೆ ನನಗೆ ಭಾರಿ ಹೆಲ್ಪ್ ಆಕಿತ್ರಿ ಫ್ರೆಂಡ್ಸ. ಯಾಕಂತಂದ್ರೆ ನಮಗೆ ಕುಷ್ಟಗಿಯಾಗ ಆತಂದ್ರೆ ತಡ್ಕಂತಾರೆ ಇಲ್ಲಿ ಜನ. ನಾವು ಇದ್ದಾಗಿದ್ದಾಗ ಕೊಡಂತೆ ಅಂತ ಹೋಗಪ್ಪ ಅಂತ ಹೇಳ್ತಾರೆ.
ವಾರ ಕೊಟ್ಟರೆ ನಡೀತಿತ್ತು.
ವಾರ ಶನಿವಾರಕ್ಕೊಮ್ಮೆ ಆಯ್ತಾರಕ್ಕೊಮ್ಮೆ ನಿಮ್ಮ ತಾಕಿದ್ದಾಗ ಕೊಡಂತ್ರಿ ಅಂತ ಹೋಗಂತಂದು ಅನ್ನಕ್ಕೆ ನಡಿತೈತ್ರಿ. ಸಿಂಟ್ಯಾಕ್ಸನ್ನ ಹಂಗೆ ಮಾಡ್ಯಾರ ನಮ್ಮ ಯಜಮಾನ್ರು.
ಹ್ಞೂ.
ಸಿಂಟ್ಯಾಕ್ಸ್ 4,000 ರೂಪಾಯಿ ರೀ ಅದು.
ವಾರ ಕೊಡ್ತೀವಿ.
ಎಷ್ಟು 4 ತಿಂಗಳಿಗೇನ 5 ತಿಂಗಳಿಗೆ ಮುಟ್ಸ್ಯಾರ ರೀ ಅವರು 500-500 ರೂಪಾಯಿ ಕೊಟ್ಟು. ಹಂಗಾಗಿ ನಾವು ಪ್ರತಿಯೊಂದೂ ಇದೇ ಥರನ ತೊಗೊಂಬರ್ತೀವಿ ರೀ. ಫೋನನ್ನು ಈಗ ವೀಡಿಯೋ ಮಾಡಕತ್ತೀವಲ್ಲ ರೀ, ಫೋನ್ 10,000 ರೂಪಾಯಿ ರೀ.
10,000, 15,000.
15,000 ರೀ. 15,000 ಅದ್ರ ದಿನ ಸಾಲ ಮುಟ್ಟಿಲ್ಲ ರೀ. ಫೋನಿಂದ ಐತ್ರಿ ಇನ್ನು. ಈ ಒಂದು 10,000 ರೂಪಾಯಿ ಕೊಟ್ಟೇನು?
ಹ್ಞೂ.
ಹ್ಞೂ, ಇನ್ನೊಂದು 5,000 ರೂಪಾಯಿ ಐತೆ ನೋಡ್ರಿ.
ಇನ್ನೊಂದು 5,000 ಐತಿ.
ಯಾವಾಗಂತಂದ್ರೆ ನಾವು ಫೋನ್ ತಂದು ಕೂಡ್ಲೇನ ವೀಡಿಯೋ ಸ್ಟಾರ್ಟ್ ಮಾಡೀವಿ ರೀ. ಎಷ್ಟು ವರ್ಷ ಆತಂತ ನೀವೇ ಲೆಕ್ಕ ಹಾಕ್ರಿ. ನಾವು ವೀಡಿಯೋ ಸ್ಟಾರ್ಟ್ ಮಾಡಿ ತಂದು ಕೂಡ್ಲೇನ ಚಾಲೂ ಮಾಡೀವಿ ರೀ ವೀಡಿಯೋನ. ಹಂಗಾಗಿ ನಮಗೆ ಖುಷಿಯಾಗಿದ್ರೆ ಭಾರಿ ಹೆಲ್ಪ್ ಆಕೈತ್ರಿ. ಆದ್ರೆ ಹುಬ್ಳ್ಯಾಗ ಈಗ ನಾವು ಅಲ್ಲೇರ ಅಲ್ಲಲ್ರಿ, ಕೆಲವೊಬ್ರಿಗೆ ನಮಗೆ ಪರಿಚಯ ಇರಲ್ಲ, ಏನಿರಲ್ಲ. ಉದ್ರಿ ಕೊಡಕ್ಕೆ ನಮ್ಗಿಂದ ಮುಂದೆ ನೋಡ್ತಾರೆ. ಫೋನ್ ಅಳಗಾಡ್ಸ್ಬೇಡ.
ಉದ್ರಿ ಕೊಡಾಕ ಅಂದ್ರೆ ಉದ್ರಿ ಕೊಡಾಕ ಅಂತಾರೇನು ಅರ್ಥ ಆಗತ್ತಿಲ್ಲ.
ಹ್ಞೂ ಹ್ಞೂ ಉದ್ರಿ
ಉದ್ರಿ ಕೊಡಾಕ ನಮ್ಗೆ ಹಿಂದೆ ಮುಂದೆ ನೋಡ್ತಾರೆ ರೀ.
ಇದ್ದೂರಾಗ ಆದ್ರೆ ನಡಿತಾವ, ಇನ್ನೊಂದು ಊರಾಗ ಹೋಗಿ ಉದ್ರಿ ಕೊಡ್ತಾರೇನು?
ಇದ್ದೂರಾಗ ಆದ್ರೆ ನಡಿತೈತ್ರಿ. ಯಾಕಂತಂದ್ರೆ ಅವ್ರು ನಮ್ಮನ್ನು ನೋಡಿರ್ತಾರೆ, ನಾವು ಅವ್ರನ್ನ ನೋಡಿರ್ತೀವಿ. ಎಲ್ಲ ಪರಿಚಯ ಐತ್ರಿ ಇಲ್ಲಿ. ಈಗ ಎಂತಿಲ್ಲ ಅಂತಂದ್ರೆ ನಮ್ಮ ಕಡೆ ಒಂದು 2000 ರೂಪಾಯಿ ಐತೆ ನೋಡಿರಿ. ಯಾಕಂತಂದ್ರೆ ಸಾಲ ಮಾಡಾಕ ಸಾಲ ಮಾಡ್ಬೋದು ರೀ. ಸಾಲ ಯಾರು ಕೇಳಿದ್ರು ಕೊಡ್ತಾರೆ, ಇಲ್ಲ ಅನ್ನಂಗಿಲ್ಲ.
ಏ ಸಾಲ ಮಾಡೋದು ಬೇಡ.
ಆದ್ರೆ ಆ ಸಾಲದ್ದು ಏನಂತ ನಿಮಗೆ ಪ್ರತಿಯೊಂದು ವೀಡಿಯೋದಾಗೂ ನಾವು ಎಲ್ಲ ವೀಡಿಯೋದಾಗ ಅದ್ರ ಬಗ್ಗೆ ಹೇಳ್ಕೊಂತನ ಬಂದೀವಿ. ದಯವಿಟ್ಟು ಫ್ರೆಂಡ್ಸ, ನಾನು ಸಾಲ ಮಾಡಂಗಿಲ್ಲ ರೀ. ಸಾಲ ಮಾಡೋಷ್ಟು ಕೆಪಾಸಿಟಿ ನಮ್ಮ ಕಡೆ ಇಲ್ಲ ಈಗ. ಅದಕ್ಕೆ ರೀ ಫ್ರೆಂಡ್ಸ, ಸಾಲ ಮಾಡಕ್ಕೆ ನಮ್ಗೆ ಎದ್ರಿಗೆ ಬರಾಕತ್ತೈತಿ. 6000 ರೂಪಾಯಿ ಅಂತಂದ್ರೆ ಚಲೋ ಐತ್ರಿ, ಇಲ್ಲ ಅನ್ನಂಗಿಲ್ಲ ನಾ. ಅದು ನಮ್ಮ ನಾವು ಮಾಡುವಂಥ ಕೆಲ್ಸಕ್ಕೆ ನಮ್ಮ ಪರಿಸ್ಥಿತಿಗೆ ಅದು ನಮಗೆ ಕರೆಕ್ಟ್ ಐತ್ರಿ. ಆದ್ರೆ ಕುಷ್ಟಗ್ಯಾಗ ಆಗಿತ್ತಂತಂದ್ರೆ ನಮ್ದೇನು ರೀ, ನಮ್ಮ ತಾಕ ಇದ್ದಾಗ ಇದ್ದಾಗ ನಾವು ಕೊಡ್ಬೋದು. 1000, 500, 2000, 1000 ಈ ಥರ ನಾವು ಕೊಟ್ಕೊಂತ ಹೋಗ್ಬೋದು ರೀ. ಆದ್ರೆ ಅದು ಹುಬ್ಳಿ ರೀ, ಅವ್ರ ಪರಿಚಯ ನಮಗಿಲ್ಲ, ನಮ್ಮ ಪರಿಚಯ ಅವ್ರಿಗಿಲ್ಲ. ಈಗ ನಮಗೆ ಉದ್ರಿ ಯಾರೂ ಕೊಡಂಗಿಲ್ಲ ಹುಬ್ಳ್ಯಾಗ. ಏನು ಮಾಡ್ಬೇಕಂತ ಅದ ಗೊತ್ತಾಗವಲ್ತು ರೀ. ಏನಾರ ರೀ ಫ್ರೆಂಡ್ಸ, ಇದನ್ನ ನಿಂದ್ರಿಸ್ಬಾರ್ದಪ್ಪ, ಇದನ್ನು ಬಿಸ್ನೆಸ್ ನಿಂದ್ರಿಸ್ಬಾರ್ದಂತ ಸಾಕಷ್ಟು ಪ್ರಯತ್ನ ಪಡಕತ್ತೀವಿ ರೀ ನಾವು. ನಮ್ಮ ಕೈ ಮೀರಿ ಪ್ರಯತ್ನ ಪಡಕತ್ತೀವಿ ರೀ. ಇದು ಈ ಸಲ ಏನೇನು ಮಾಡುತ್ತೆ ನೋಡ್ತೀನಿ ರೀ. ಗ್ರ್ಯಾಂಡರ್ ನಮ್ಗೆ ಸಟ್ ಆತಪ್ಪ, ಹೊಂದಿಕೆ ಆತು ಅಂತಂದ್ರೆ ಈ ಬಿಸ್ನೆಸ್ ಮುಂದುವರಿಸ್ತೀವಿ ರೀ. ಇಲ್ಲ ಅಂತಂದ್ರೆ ಸ್ವಲ್ಪ ಅದೆಲ್ಲ ನಾವು ತೊಗೊಳತನ ಮಾಡತನ ಅಂದ್ರೂ ಪೂರ್ತಿ ಕಂಪ್ಲೀಟ್ ನಿಂದಿರ್ಸ್ಬಿಡ್ತೀವಿ ರೀ. ಯಾಕಂತಂದ್ರೆ ನಮ್ಗೆ ಒಳ್ಳೆ ಸಾಲ ಮಾಡೋಷ್ಟು ಕೆಪಾಸಿಟಿ ನಮ್ಮ ಕಡೆ ಇಲ್ಲರಿ. ಅದೊಂದು ಗ್ರ್ಯಾಂಡರ್ ಒಂದ್ರ ಅದೊಂದು ಆದ್ರೆ ಆತ್ರಿ, ನನ್ಗೆ ಇನ್ನೇನು ಬೇಕಾಗಿಲ್ಲ ರೀ. ಸಾಮಾನು ಏನು ರೀ, ಮನ್ಯಾಗ ಇದ್ದಂಥ ಸಣ್ಣ ಸಣ್ಣ ಪಾತ್ರೆ ನಾನು ಏನೋ ಒಂದು ಮಾಡಿ ಈಗ ಅದನ್ನು ನಡ್ಸಾಕತ್ತೀನಿ ರೀ. ಈ ಗ್ರ್ಯಾಂಡರೇ ನಿಮ್ಗೆ ಎದಕ್ಕೆ ಮುಖ್ಯ ಬೇಕಾಗೈತೆ ರೀ ಅಕ್ಕಾರ ಅಂತ ನೀವು ಕೇಳ್ಬೋದು ರೀ. ಯಾಕಂತಂದ್ರೆ ಮಿಕ್ಸಿ ನಿಮಗೆ ಗೊತ್ತಿದ್ದಿದ್ದು ಐತ್ರಿ ಹಣೆ ಬರ ಏನಂತಂದು ರಗಡಾಗೈತ್ರಿ.
ಅದು ಮಾಡಿಸಿ ಮಾಡಿಸಿ ರಗಡಾಗಿ ಹೋಗೈತೆ. ಮಿಕ್ಸಿ ಮಾಡ್ಸ್ಕೊಂಬರೋದ್ರಾಗ ಜಾರ್ ಕೆಡ್ತಾವೆ, ಜಾರ್ ಮಾಡ್ಸೋದ್ರಾಗ ಮಿಕ್ಸಿ ಕೆಟ್ಟಿರ್ತಾವೆ.
ಹಾಂ ಹ್ಞೂ ಹ್ಞೂ ಈ ಥರ ಆಗತೈತ್ರಿ. ನಾವು ಹಂಗಾಗಿ ಅದಕ್ಕೋಸ್ಕರ ಗ್ರ್ಯಾಂಡರ್ಗೋಸ್ಕರನ ಈ ಬಿಜಿನೆಸ್ ಸ್ಟಾಪ್ ಮಾಡ್ಬೇಕಂತ ನಾನು ನಿರ್ಧಾರ ಮಾಡೀನಿ ನೋಡಿರಿ. ಇನ್ನು ಉಳ್ದದ್ದು ನನಗೆ ಯಾವುದು ತೊಂದರೆ ಇಲ್ಲರಿ. 100 ಆಗಲಿ 50 ಆಗಲಿ ವ್ಯಾಪಾರ ಆಗಕತ್ತೈತ್ರಿ. ಅದು ಒಂದೊಂದು ದಿನ 100 ರೂಪಾಯಿ ಆಗಿರುತ್ತೆ, ಒಂದೊಂದು ದಿನ 50 ರೂಪಾಯಿ ಆಗಿರುತ್ತೆ, ಒಂದೊಂದು ದಿನ 60 ಆಗಿರುತ್ತೆ. ನಾವು ಇನ್ನೂ ಜನಕ್ಕೆ ಇಲ್ಲೆಲ್ಲ ಗೊತ್ತಾಗಿಲ್ಲಲ್ಲ, ಹಂಗಾಗಿ ಅಷ್ಟು ವ್ಯಾಪಾರ ಆಗುತ್ತೆ. ಮುಂದೆ ನಮಗೆ ಗ್ರ್ಯಾಂಡರ್ ಎಲ್ಲ ಚಲೋ ಆತಪ್ಪ, ನಮಗೆ ಗ್ರ್ಯಾಂಡರ್ ಹೊಂದಿಕೆ ಆತು ಅಂತಂದ್ರೆ ನಾವು ಮುಂದೆ ಹೊರಗೆ ಅಂಗಡಿ ಮಾಡ್ಬೇಕು, ಬಂಡಿ ಮಾಡ್ಬೇಕು ಅನ್ನೋ ಎಲ್ಲ ಸಾಕಷ್ಟು ಪ್ಲ್ಯಾನ್ ಇತ್ತು ರೀ ನಂದು, ಸಾಕಷ್ಟು ಆಸೆ ಇತ್ತು. ಆದ್ರೆ ದೇವರು ಹೆಂಗೆ ನಡೆಸ್ತಾನ ಏನೋ ಗೊತ್ತಿಲ್ಲ ರೀ. ಇರಲಿ ರೀ, ಎಲ್ಲ ಸಾಯಿಬಾಬನ ಮ್ಯಾಗ ಭಾರ ಹಾಕಿ ನೋಡ್ರಿ. ನಾನು ಎಲ್ಲ ನಿಮ್ಮ ಸಪೋರ್ಟ್ ಬೇಕ್ರಿ ನನಗೆ. ನಿಮ್ಮ ಸಪೋರ್ಟ್ ಭಾಳ ಅಗತ್ಯ ಐತಿ. ನಿಮ್ಮ ಪ್ರತಿಯೊಂದು ಕಮೆಂಟೂ ನನಗೆ ಭಾಳ ಮುಖ್ಯ ನೋಡಿರಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿರಿ. ಇಷ್ಟ ಇಷ್ಟ ನೋಡಿರಿ ನಾನು ನಿಮ್ಗೆ ಕೇಳ್ಕೊಳೋದು. ಬಾಯ್ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನನಗೆ ಸಪೋರ್ಟ್ ಮಾಡಿರಿ. ಈ ಬಡವ್ರನ್ನ ಬೆಳೆಸ್ರಿ. ಈ ಬಡವ್ರನ್ನ, ಈ ಬಡತನ ಹೋಗ್ಸೋದು ನಿಮ್ಮ ಕೈಯಾಗ ಐತ್ರಿ. ನೀವೇನಾರ ನನಗೆ ಸಪೋರ್ಟ್ ಮಾಡಿದ್ರಿ ಅಂತಂದ್ರೆ ನಾವು ಬಿಸ್ನೆಸ್ ಮುಂದುವರಿಸ್ತೀವಿ ರೀ. ಮುಂದೆಲ್ಲ ನಮ್ಮ ಸಾಕಷ್ಟು ಪ್ಲ್ಯಾನ್ ಐತ್ರಿ. ನಾವು ಅಡುಗೆ ಆ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕು, ಹೊರಗೆ ಒಂದು ಬಂಡಿ ಮಾಡ್ಬೇಕು, ಈ ಥರ ಎಲ್ಲ ಪ್ಲ್ಯಾನ್ ಐತ್ರಿ. ಆದ್ರೆ ನಮ್ಮ ಶಕ್ತಿ ಮೀರಿ ನಾವು ಇದನ್ನು ಮಾಡಾಕತ್ತೀವಿ ರೀ. ಇನ್ನೊಂದು ಫ್ರೆಂಡ್ಸ, ಇದನ್ನೆಲ್ಲ ವಿಡಿಯೋದಾಗ ಯಾಕೆ ಹೇಳ್ತೀರಿ ನೀವು? ಯಾಕೆ ಹೇಳ್ಬೋದ? ಹೇಳ್ಬೇಕಾಗಿತ್ತು, ನೀವೇ ರೆಡಿ ಮಾಡ್ಕೋಬೇಕಾಗಿತ್ತು ದುಡ್ಡು ಅದು ಇದ್ರಾಗೆಲ್ಲ ಹೇಳಿದ್ರೆ ಸಿಂಪತಿಗೆ ಇದನ್ನು ಮಾಡ್ತಾರೆ, ಅವ್ರು ಕೊಡಿಸ್ಲಿ ಅಂತ ಮಾಡ್ತಾರೆ, ಇವ್ರು ಕೊಡಿಸ್ಲಿ ಅಂತ ಮಾಡ್ತಾರೆ. ನೋಡಿರಿ ಫ್ರೆಂಡ್ಸ, ನಂದು ಇದು ಯೂಟ್ಯೂಬ್ ಫ್ಯಾಮ್ಲಿ ರೀ. ನಾ ಕಷ್ಟ ಇರಲಿ ಸುಖ ಇರಲಿ ನಿಮ್ಮ ಮುಂದನ ಹೇಳ್ಕ್ಯಂತ ನಾನು. ನಮ್ಗೆ ಯಾರೂ ಇಲ್ಲ, ಸಾಯಿಬಾಬನ್ ಬಿಟ್ರೆ ನಿಮ್ಮ ಮುಂದನ ನಾನು ನೆಕ್ಸ್ಟ್ ಹೇಳೋದು. ದುಡ್ಡು ನಾವೇ ರೆಡಿ ಮಾಡ್ಕೋಬೋದಾಗಿತ್ತು. ಒಂದು ನಾವು ಸಾಲ ಮಾಡ್ಬೇಕ್ರಿ. ಇಲ್ಲಿಕಂತಂದ್ರೆ ಇವು ಒಂದೇ ಜೊತೆ ನನ್ನ ಹತ್ರ ಇರೋದು ಕಿವ್ಯಾನವು ರೀ. ಒಂದೇ ಜೊತೆ ಅದಾವೆ ರೀ. ಎರಡು ಹೆಣ್ಣು ಹುಡ್ರು ಅದಾವೆ ರೀ, ಒಂದು ಜೊತೆ ಕಿವ್ಯಾನು ಅದಾವೆ ರೀ. ಇವನು ನಾನು ಏನಂತ ಹೇಳಿದ್ನಿ ರೀ, ಒತ್ತಿಟ್ಟು ಬಂದ್ಬಿಡು, ಅರ್ಧ ತೊಲಿನೂ ಇಲ್ರಿ, ಇವು ಕಮ್ಮಿ ಅದಾವೆ ರೀ. ಇವನು ಒತ್ತಿಟ್ಟು ಬಾ ಅಂತ ಹೇಳ್ದೆ. ನಮ್ಮ ಯಜಮಾನ್ರು ಏನಂತಂದ್ರೆ, ಎರಡು ಹುಡ್ರು ಅದಾವು, ಅದು ವ್ಯಾಪಾರ ಒಂದು ದಿನಕ್ಕೆ 150 ವ್ಯಾಪಾರ ಆಗುತ್ತೆ. ಈ ಬಡ ಬಡ ಹೋಗಿ ತೊಗೊಂಡ್ವಿ, ಇಟ್ವಿ, ರೊಕ್ಕ ಎಲ್ಲ ಬಳಸ್ಕೊಂಡ್ವಿ, ಒಳ್ಳೆ ಬಿಡ್ಸೋಣ ನಮ್ಮಿಂದ ಆಗಂಗಿಲ್ಲ. ಹುಡುಗರ್ಗೆ ಏನು ಮಾಡ್ತೀನಿ ನೀನು, ಬೇಡ ನೋಡೋಣ. ಆದ್ರೆ ಗ್ರೈಂಡ್ರ್ ಸದ್ದ ಸೆಟ್ ಆತು ಎಲ್ಲ, ನಮ್ಮ ಗ್ರೈಂಡ್ರ್ ಹೊಂದ್ಕೆ ಆತು, ಎಲ್ಲ ಆತು, ಮಾಡೋಣ. ಇಲ್ಲ ಅಂತಂದ್ರೆ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಬಿಡೋಣ ಅಂತ ಅವರು ಅನ್ನಕತ್ಯಾರ ರೀ. ನಾನು ನನ್ನ ಮನಸ್ಸಿನಾಗೂ ಅದ ಐತಿ, ನೋಡೋಣ್ರಿ. ಆದ್ರೆ ನಮಗೆ ಬಂಗಾರ ಪಂಗಾರ ಒತ್ತಿ ಇಟ್ಟು ಅಂದ್ರೆ ಬ್ಯಾಂಕ್ನ್ಯಾಗ ಈ ಥರ ಇಟ್ಟು ರೊಕ್ಕ ತೊಗೊಂಬರ್ತಾರಲ್ರಿ, ಆ ಥರ ತೊಗೊಳಷ್ಟು ನಮ್ಮ ಹತ್ರ ಬಂಗಾರನೂ ಇಲ್ರಿ. ನಮ್ಮ ಜನ್ಮನ ಒತ್ತಿ ಇಡ್ಬೇಕು ನೋಡ್ರಿ. ಗಂಡ ಹೆಂಡತಿ ಜನ್ಮ ಬ್ಯಾಂಕ್ನಾಗರ ಎಲ್ಲಾರ ಒತ್ತಿ ಇಟ್ಟು ದುಡ್ಡು ತಂಬರೋದು ಒಂದು ಐತೆ ನೋಡ್ರಿ. ಅದನ್ನ ಬಿಟ್ರೆ ನಮ್ಮ ಹತ್ರ 1 ರೂಪಾಯಿ ರೊಕ್ಕ ಇಲ್ಲ, ಒಂದು ಗುಂಜಿ ಬಂಗಾರ ಇಲ್ಲ. ಇವು ಕಿವ್ಯಾನು ನಮ್ಮ ಆಕೆ ನಮ್ಗೆ ಒಬ್ರು ನಮ್ಮ ಮಗಳಿಗೆ ಹಾಕಿದ್ರಿ ಅದು. ಅಂದ್ರೆ ನಮ್ಮ ತವ್ರ ಮನೆಯವ್ರು ಒಂದು ಫಂಕ್ಷನ್ನಾಗ ಹಾಕಿದ್ರಿ ಇದು. ಇದನ್ನ ಬಿಟ್ರೆ ನಮ್ಮ ಹತ್ರ ಒಂದು ಗುಂಜಿ ಬಂಗಾರ ಇಲ್ಲ, ಹೋಗಿ ಇಟ್ಟು ಬರೋಣಪ್ಪ ಅಂತಂದ್ರೆ ಅದು ನೋಡಣ್ರಿ. ದೇವರು ಸಾಯಿಬಾಬಾ ಎಲ್ಲಿ ತನ ಇಷ್ಟೆಲ್ಲ ನಾನು ಸಾಕಷ್ಟು ಪ್ರಯತ್ನ ಪಡಕತ್ತೀನಿ ರೀ. ಇದನ್ನ ನಿಂದ್ರಿಸ್ಬಾರ್ದು, ಇದನ್ನ ಮುಂದಕ್ಕೆ ತೊಗೊಂಡು ಹೋಗ್ಬೇಕು ನಾವು ಹೋಟ್ಲು ಬಿಸ್ನೆಸ್ ಅಂತ ಸಾಕಷ್ಟು ಪ್ರಯತ್ನ ಪಡಕತ್ತೀನಿ. ಆದ್ರೆ ಇದು ಇಲ್ಲಿಗೆ ಸ್ಟಾಪ್ ಆಗಕತ್ತೈತ್ರಿ. ನೋಡಣ್ರಿ ಏನಾಗುತ್ತೆ, ಅದನ್ನು ಮಾಡಿದ್ರಾತ್ರಿ. ಬಾಯ್.
ಬಾಯ್ ಎಲ್ಲರಿಗೆ.